ಬಾರ್ಪ ಚಡಿಯಾರಕ.
ಓಹೋ ಬಾಣಿಪ ಕಚ್ಚರ್ಕ, ಏನ್ ಮಾಡತ್ತಿ?
ಬಾ ಕುಂಡ್ರು ಬಾ. ಏನಿಲ್ಲ, ಏನೋ ನಿಂದ ಮನೆ ಹೊಸ ಸುದ್ದಿ ಕೇಳಿ ಏನಾತದ? ಯಾವ್ದೋ ಸಂಗಿ ಅದಿಶ ಆಕತ್ತಿದ, ಏನಾತದ?
ಏ ಆ ಸಂಗಿನ ಕತಿಯ, ಏ ಅದ್ ದೊಡ್ಡದ್ ಬಾಳ ಐತಿ ಬಿಡು ಮಾರಾಯ, ಅದ್ನೇನ್ ಮಾಡ್ತಿ?
ಎಲ್ಲಿ ಎಲ್ಲಿ ಅದನ್ನ ಒಂದ್ ಸ್ವಲ್ಪ ಸಣ್ಣ ಮಾಡಿ ಹೇಳ.
ಏ ಅದನ್ನ ಹೇಳ್ತೀನಿ ಬಿಡು, ಅದ್ನೇನ್ ಮಾಡಿ ಏನ್ರ ಒಂದಿಟ್ ಸಾಕಿ ಕೊಡ್ಲ.
ಯಾವಾಗ ಮಳನ ತರದ ಎರಡ್ ತಂದೀನಿ.
ಇರ್ಲಿ ಹೇಳ, ಒಂದ್ ಕೊಡಿ ಏನಾಕತಿ ನೋಡು. ಎರಡ್ ಅಂತ ಹೇಳ್ತಿ, ನಾಲ್ಕದಾವು.
ಎಲ್ಲಿ ಅಡದವಳಪ್ಪ.
ನಿಂಗ ಅದಾವಲ್ಲ.
ಯಾವ ಸಂಗಿಗೆ ಅದೇಶ ಆಕತ್ತಿದಿ ಅದನ್ನ ಹೇಳ ನನಗ.
ಅದನ್ನ ಹೇಳ್ತೀನಿ ಕೇಳ ದೋಸ್ತ. ಈ ಬಿಟ್ಟಿ ಭಾಗ್ಯ ಯೋಜನೆ ಬರಾನ ಗಂಡ್ಮಕ್ಳ ಪಾಡ ನಾಯಿ ಪಾಡಾಗೈತಿ. ಇದಂತೂ ನಿನಗ್ ಗೊತ್ತಿದ್ದಿದ್ ಮಾತ ಐತಿ.
ಗೊತ್ತೈತಿ ಅದು.
ಈ ಬಸ್ ಫ್ರೀ ಮಾಡಿ ತಿಂಗಳ ಎರಡ್ ಸಾವಿರ ರೂಪಾಯಿ ಕೊಡಾನ ಈ ಹೆಣ್ಮಕ್ಳು ಮನ್ಯಾನ ಗಂಡಸರ್ನ ಮರ್ತ್ ಪ್ರವಾಸ ಮಾಡಾಕತ್ತಿ ಬಿಟ್ಟಾರ.
ಅದ್ನೇ ಬಿಡ ಹಾಂಟು ಸಾಬ್ರಿ, ನಿಂದ ಏನೋ ಸಂಗಿಗೆ ಅದೇಶ ಆಕತ್ತಿದಿ ಅದನ್ನ ಹೇಳ ನನಗ.
ಹೇಳ್ತೀನಿ ಕೇಳ ದೋಸ್ತ.
ಹೇಳ.
ಈ ಹೆಣ್ಮಕ್ಳ ಕಾಟಕ್ ಒಳಗಾದ ಗಂಡಸರ್ನೆಲ್ಲ ಮಾನ್ಯ ಒಂದ್ ಸಭೆ ಕರ್ದಿರು.
ಹ್ಮ್.
ಅಲ್ಲಿ ಯಾಕಿಲ್ದಷ್ಟ್ ಮಂದಿ ಕುಡಿತಪ್ಪ.
ಹ್ಮ್.
ಅಲ್ಲಿ ನಾನು ಹೋಗಿದ್ನಿ, ಮುಂದಿನ ಸಾಲ್ನ್ಯಾಗ ಮುಂದಿನ ಚೇರ್ನ್ಯಾಗ ಕೂತೀನಿ.
ಹ್ಮ್.
ವೇದಿಕೆ ಮ್ಯಾಲಿದ್ದ ಪಾನ್ಸರ್ ಏನಂದ್ರು, ಎಲ್ಲಾ ತರ ಚರ್ಚೆ ಮಾಡ್ರು.
ಹ್ಮ್.
ಮಾಡಿ ನಮಗ ಆದ ತ್ರಾಸೆಲ್ಲ ಒಂದ್ ಲಿಸ್ಟ್ ಮಾಡಿ ಸರ್ಕಾರ ಮುಂದೆ ಇಡುನು.
ಹ್ಮ್.
ಲಿಸ್ಟ್ ಮಾಡಾಕ ಒಂದ್ ಸಂಘ ಕಟ್ಟುನು, ಸಂಘಕ್ಕ ಒಬ್ಬನ ಅಧ್ಯಕ್ಷ ಮಾಡು.
ಹ್ಮ್. ಹ್ಮ್.
ಅದಕ್ಕ ಇಷ್ಟ್ ಮಂದಿ ಕೂಡಿರ್ಲಿ ಇಲ್ಲಿ, ಇದ್ರೊಳಗ ಹೆಂಡ್ತಿಗಳ ಕಡೆ ಬಡಸ್ಕೊಂಡವ್ರ ಎಷ್ಟ್ ಮಂದಿ ಇದ್ರ ಕೈ ಎತ್ತರ ಅನ್ನೋದ್ ಅಟ್ಟ ತಡ.
ಹಾ. ಹಾ.
ಎಲ್ಲಾ ಗಂಡ್ಮಕ್ಳು ನಾಚಿಕೆ ಬಿಟ್ಟು ಕೈ ಎತ್ತಿ ಬಿಟ್ರಪ್ಪ.
ನೀ?
ನಾವ್ ಒಬ್ಬ ಕೈ ಎತ್ತಿದ್ದಿಲ್ಲಪ್ಪ.
ಹಾ.
ಒಟ್ಟ ವೇದಿಕೆ ಮೇಲಿನ ಪಾನ್ಸರ್ ಬಲ್ಲ ಫುಲ್ ಖುಷಿಯಾಗಿ ಶಬಾಷ್, ಹೆಂಡತಿ ಕಡೆ ಬಡಸ್ಕೊಳ್ಳೋದು ಗಂಡಸ್ ನೀವು ಒಬ್ಬರ ಅದಿಲ್ಲ ಅಂತ ಹೇಳಿ ವೇದಿಕೆ ಮೇಲೆ ಕರ್ಕೊಂಡ್ ಹೋಗಿ ಹೂವಿನ ಹಾರ ಹಾಕಿ ಶಾಲ್ ಹಾಕಿ ಒಟ್ಟ ಇನ್ನೇನ್ ನೀನ ಅಧ್ಯಕ್ಷ ಅಂತ ಹೇಳ್ತಿದ್ರು.
ಹ್ಮ್. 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 ಮತ್ತೇನಾತ?
ಮತ್ತೇನಕತಿ, ನಾನ ಸ್ವಲ್ಪ ತಡೀರಿ ಅನ್ನಾರ, ನೀವ್ ತಿಳ್ಕೊಂಡಂಗ ಏನಿಲ್ಲ, ಎಲ್ಲಾರ್ಕಿಂತ ಮೊದಲ್ ನಾನ ಕೈ ಎತ್ತಾವ್ ಕರೆ.
ಹ್ಮ್. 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 ಹ್ಮ್.
ನಿನ್ ನನ್ ಹೆಂಡತಿ ಬಡದ ಕೈಯ ಮುರ್ದಾಳ್ರಿ, ಕೈಯ ಮ್ಯಾಲ ಎಳುವತ್ತು, ಅದಕ್ಕಾಗಿ ಎತ್ತಲಿಲ್ರಿ ಅನ್ನಿ ಅನ್ನೋದಟ್ಟ ತಡ.
ಹ್ಮ್. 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 ಹ್ಮ್.
ಅವ್ರ ಎಷ್ಟ್ ಖುಷಿಲಿ ನನ್ನ ಮ್ಯಾಲ ಓದಿರ್ಲ, ಅಟ್ಟ ಬಿರುಸ್ಲಿ ತಗದ್ ತೆಳಗ್ ಹೋಗುದ್ರು.
ಹ್ಮ್.
ಒಗದಿದ್ ಕಡ್ತಿಗೆ ನಿನ್ ನಡಾನ ಮುರ್ದೋಯ್ತು ನಂದ.
ಮತ್ ನಿಮ್ ಸಂಘದ ಕತಿ ಏನಾತ?
ಸಂಘದ ಕತಿ ಏನಾಕತಿ, ನೀಟ ಯಾವ ಗಂಡ್ ಸಿಗ್ಲಿಲ್ಲ, ಎಲ್ಲಾರು ಮುಚ್ಕೊಂಡ್ ಮನಿಗ್ ಹೋಗ್ಬಿಟ್ರು.
ಹಾ.
ಆ ಸಂಘದ ಕತಿ ನಿನ್ನೆ ಮುಗ್ದೋತು. ಈಗ ನಾನು ಮುರ್ದ ಸುದ್ದಿ ಮಾಡಿಸ್ಕೊಂಬರ್ನು ಬಾ.
ನಡಿ ಹೋಗುಣ.
ಅಲ್ಲೇನೋ ಸರ್ಕಾರ ದವಾಖಾನಿ ಹೊಸ ಮೇಡಮ್ ಬಾರೋ ನೀನ.
ನಡಿ ಹೋಗುಣ ಬಾ.
ಬಾ ಬಾ.